ಯವ್ವ, ನೀನ್ ಹತ್ಲಕ್ಕಿಂದ ಇತ್ಲಕ, ಇತ್ಲಕ್ಕಿಂದ ಹತ್ಲಕ್ ಓಡಾಡಿದ್ರು ಒಂದ್ ಹತ್ರ ನಿಂತ್ರುನು ಆಕಿ ಬರೋ ವೇಳಕ ಬರ್ತಾಳ. ಸುಮ್ಮನೆ ದಣ್ಕೋಬೇಡ, ಬಂದು ಕುಂದ್ರು. ಅಣ್ಣನ ಕರ್ಕೊಂಡ್ ಬರ್ತೀನಿ ಅಂತ ಹೋಗ್ಯಾಳಲ್ಲ, ನಾನು ಅದನ್ನ ಕಾಯಕತ್ತೀನಿ. ನನಗೂ ಹೊಟ್ಟಿ ದಗ ದಗ ಅನ್ನಕತ್ತೈತಿ. ಕೊನೆಗೆ ಮಾಸ್ತರ್ ನನ್ ತಂಗಿನರ ಮದುವೆಕ್ಕನಲ್ಲ ಅಂತ ಎಷ್ಟೋ ನೆಮ್ಮದಿಯಿಂದ ಇದ್ದೆ. ಹಾಳಾದವ ಎಲ್ಲಾ ಬಿಟ್ಟು ಆ ಸುನೀತಿನ ಮದುವೆಕ್ಕನ ಮಾಡ್ತೀನಿ. ಹಾ, ಬಂದ್ಲ, ಬಂದೆ ಅಲ್ಲಿ ಬಾ. ಹ್ಞೂ ಯವ್ವ, ಬಂದೆ. ಎಲ್ಲಿಡ್ಲಿ ಹೇಳು, ತಗೊಂಬಂದಿನಿ, ಶರಗ್ನಾಗ ಐತಿ. ಅಲ್ಲಿ ಗುಣ ಐತಲ್ಲ ದಂಧಕ್ಕೆ ಹತ್ರ, ಅಲ್ಲಿಡು. ನಾ ಎಲ್ಲ ಬರ್ತೀನಿ. ಅವ ಎಲ್ಲದ ನಿಮ್ಮಣ್ಣ? ನಿಮ್ಮ ಅಣ್ಣಗಿದ್ರ ಬಗ್ಗೆ ಏನು ಹೇಳಿಲ್ಲೋದಿಲ್ಲ? ಹ್ಮ್ ಹ್ಮ್ ಏನು ಹೇಳಿಲ್ಲ ಆಳ. ಏನ್ಲದು ತೋರ್ಸು, ಏನ್ ತಂದಿದಿ? ನಾನು ಕೇಳಿಸ್ಕೊಂಡಿಲ್ಲವ, ನಿನ್ ಕಿವ್ಯಾಗ ಹೇಳಲ್ಲ ಅವ್ವ. ಏನ್ ತಂದಿ ತೋರ್ಸ? ಅಣ್ಣ ಹಿಂದೆ ಬರಕತ್ತನ, ಏನೇನ ಹೇಳಿ ಅತ್ತು ಕರೆದು ಕರ್ಕೊಂಬಂದಿನಿ. ಅದೇನ್ ಹೇಳಿ ನೀನ್ ಈಗ ತನ್ನ ಇದು ಮಾಡ್ತೀಯ ನೋಡು. ಅವನ ನನ್ನ ಚಪ್ ಚಪ್ಲಿ ಹೊಡೆದು ಹೊರಗೆ ಹಾಕ್ಯಾಳ. ನಾ ಇನ್ ಯಾವ್ದ ಕಾರಣಕ್ಕೂ ಮನಿಗ್ ಬರಲ್ಲ ಹಂಗ ಹಿಂಗ್ ಅಂತ ಹತ್ಕೊಂತ ಕೂತಿದ್ದ ಕುಡ್ದು. ನಾ ಈಗ ಸಮಾಧಾನ ಮಾಡ್ಬೇಕು ಕರ್ಕೊಂಬಂದಿನಿ. ನೀ ಏನ್ ಹೇಳ್ತೀಯ ನೋಡು. ನಾ ಎಲ್ಲ ಮಾತಾಡ್ತೀನಿ. ಲೇ ವಿಮಲಿ, ನೀ ಹೋಗ, ನಿನಗ ಎಲ್ಲ ಗೊತ್ತಾಗತ್ತಾ. ಈಗ ಒಳಗೆ ಹೋಗಿ ಚಂದಾಗ ಒಂದ್ ಕಪ್ ಚಾ ಮಾಡಿ ನಿಮ್ಮ ಅಣ್ಣಗ. ಹೇಳದ್ ಕೇಳು. ಯವ್ವ, ಚಂದಾಗ ಚಾ ಮಾಡಕ ಮನ್ಯಾಗ ಚಾ ಪುಡಿ ಬೆಲ್ಲ ಏನ್ರ ಇರ್ಬೇಕಲ್ಲ, ಒಂದ್ ಅಗಳು ಬೆಲ್ಲನೂ ಇಲ್ಲ. ಮಗ್ಳ ಮನಿ ಮಲ್ಲಕ್ಕನ ಹತ್ರ ಹೋಗು, ಒಂದ್ ಪೆಂಟಿ ಇಸ್ಕೊಂಬ ಬೆಲ್ಲನ. ಸಂತಿಗೆ ಹೊಕ್ಕ ನಮ್ಮ ಅಣ್ಣ ಬಂದ್ಮ್ಯಾಗ ತಂದು ಕೊಡ್ತೀನಿ, ಆ, ಈಗ ಒಂದ್ ಇಟ್ಕೊಡು ಅಂತ ಇಸ್ಕೊಂಬ ಕೊಡ್ತಾಳ. ಹಂಗ ಹಿಂಗ ಒಂದ್ ಪೆಂಟಿ ಕೊಡಲ್ಲ ಅಂದ್ರ ಈಗ ಚಾ ಮಾಡ ಪುರ್ತಕ ಮನಿಗೆ ಬೀಗ್ರು ಬಂದಾರ ಕೊಡವ್ವ ಮಲ್ಲವಕ್ಕ ಅಂತೇಳಿ ಇಸ್ಕೊಂಬ. ಚಂದಾಗ ಮಾತಾಡಿ. ಏನ್ ತಿರ್ಷಷ್ಟಿ ಮಾಡಿದೆ ಅಂದ್ರೆ ನೀನ್ಕಿನ ತಿರ್ಷಾಟಿ ತಿರ್ಷಷ್ಟಿ ಐತದ ಮಲ್ಲಿ. ಇಲ್ಲ ಆಳ್ಬೇಯವ್ವ, ಇಸ್ಕೊಂಡ್ ಬರ್ತೀನಿ. ನೀ ಹೋಗ ಒಳಗಿಡದ್ನ. ಹ್ಮ್ ಬಂದಯಪ್ಪ ಮಗನ, ಬಾರ ಬಾ.
ಯಾಕ್ ಬೇವ, ಆರಾಮದಿಲ್ಲ? ಹೇಳ್ ಕಳ್ಸಿದಿ ನಾನು. ನಿಮ್ಮತ್ ನೀನ ಅಲ್ಲ ಹೊಡೆದು ಹೊರಗ್ ಹಾಕಿದ್ದು. ಹತ್ ಸಾವಿರ ಕೊಟ್ಟ ಮ್ಯಾಗ ಮನಿಗ್ ಬಾ ಅಂದಿ. ಅದಕ್ಕ ನಾನು ಹತ್ ಸಾವಿರ ಹೆಂಗ್ ತೀರ್ಸುದಂತಂದು ಯಾರ್ದರ ಹೊಲಕ್ಕ ಕೂಲಿಗೆ ಜೀತಕ್ಕರ ಹೋದ್ರ ಅಂತ ಕಾಯಕತ್ತಿದ್ದೆ. ಈಗ ಮತ್ ಕರೆ ಕಳ್ಸಿಯಲ್ಲ, ಏನು?
ಯಪ್ಪ ಸೀನಾ, ನಿನ್ ಹೆಂಡತಿ ಆ ಶಾನ್ ಭೋಗ ಸೇರಿ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ರು ಸೀನಾ, ಹಾಳು ಮಾಡ್ಬಿಟ್ರು. ಅಣ್ಣ ಅಣ್ಣ, ನಿನ್ನ ಹೆಂಡತಿ ಸಾಮಾನ್ಯಕ್ಕೆಲ್ಲ ಯಪ್ಪ ನನ್ನ ಜೀವನಕ್ಕೆ ಬೆಂಕಿ ಹಚ್ಬಿಟ್ಲು. ನಾನ್ ನಿನ್ ಬದುಕಿರೋದಲ್ಲ ಅಣ್ಣ, ನಾ ಬದುಕಿರೋದಲ್ಲ, ಸತ್ತೋಕಿನಿ ನಾನು.
ಏನಾತ್ ಬೇ ಯವ್ವ ನಿರ್ಮಲಿ, ಏನಾತ್ ಬೇ? ಯಾಕ್ರಿ ಬೇವ, ಏನ್ ಮಾಡಿದ್ಲಿಕ್ಕಿ? ಏನ್ ಮಾಡಿಲ್ಲ ಹೇಳ್ರಿ? ರುಂಡನ ಕಡ್ದು ಬಂದ್ ನಿಮ್ ಪಾದಕ್ ಹಾಕ್ತೀನಿ. ಏನ್ ಮಾಡಿದ್ಲಕ್ಕಿ?
ಯಪ್ಪ, ಆ ಶಾನ್ ಬೊಗ್ಗು ನಿನ್ ಹೆಂಡತಿಗೆ ಏನೈತ ಯಪ್ಪ, ನನಗೆ ಗೊತ್ತಿಲ್ಲ. ಇಬ್ರು ಸೇರಿ ಕಾಸ ನಿಮ್ ತಂಗಿಗೆ ನೋಡಿದ್ವಲ್ಲ ಆ ಮಾಸ್ತರನ್ನ, ನಿಮ್ ತಂಗಿನ ಬಡಿಸಿ ನಿನ್ನ ಮಗಳ ಸುನೀತಿನ ಕೊಡ್ಸಕತ್ತಾರೋ.
ನಾನು ನನ್ನ ಕಿವಿ ಯಾರ ಕೇಳಿಸ್ಕೊಂಡ್ ಬಂದಿನ್ಲೋ ಸೀನಾ, ಈ ಮದುವೆ ನಡಿಬಾರ್ದು. ಮದಿವಂತಾದ್ರ ಅವ ನನ್ನ ಮಗಳನ್ನ ಮದುವೆ ಆಗ್ಬೇಕ್ಲೋ ಸೀನಾ, ಇಲ್ಲಂದ್ರ ನಿನ್ ಮಗಳ ಮದುವೆ ಆದ್ರ ನನ್ನ ಮಗಳು ಸತ್ತೋಕ್ಕಳ್ಳೋ ಸೀನಾ. ನಿನ್ ತಂಗಿಗ್ ನೀನ ಬೆಂಕಿ ಇಡ್ಬೇಕಾಗತ್ಲೋ ಸೀನಾ. ಎಂತ ಕೆಟ್ಟ ಕೆದಳೋ ಯಪ್ಪ, ನಾ ಏನ್ ಅನ್ಕೊಂಡಿದ್ದೀನ್ಲೋ ನಿನ್ ಹೆಂಡ್ತಿನ. ಇಷ್ಟ ದಿನ ಒಂಥರ ಉರಿಸ್ಕೊಂಡ್ ತಿಂದ್ಲು, ಈಗ ಒಂಥರ ಉರಿಸ್ಕೊಂಡ್ ತಿಂತಾಳಲ್ಲೋ ಸೀನಾ ನಿನ್ ಹೆಂಡ್ತಿ. ಯಪ್ಪ, ನಾನು ನನ್ನ ಮಕ್ಕಳು ಬದುಕಿರೋದಲ್ಲೋ, ಕಳ್ಳಿ ಹಾಲು ಕುಡ್ದು ಸತ್ತೋಕ್ಕಿವಿ ನಾವು, ಕಳ್ಳಿ ಹಾಲು ಕುಡ್ದು ಸತ್ತೋಕ್ಕಿವಿ. ತಗೊಂಬೋಲೆ ನಿರ್ಮಲಿ, ತಗೊಂಬ ಕುಡ್ದು ಸಾಯದ ನಾನು ನೀನು ವಿಮಲಿನ ಕರಿ, ವಿಮಲಿ ವಿಮಲಿ.
ಏನ್ ಹೇಳಕತ್ತಿ ಬೇ ಯವ್ವ ನೀನು? ಏನ್ ಹೇಳಕತ್ತಿ ನೀನು? ಅಲ್ಲ, ಅವ ಒಪ್ಕೊಂಡ ನನ್ ತಂಗಿನ ಅಂತ ಹೇಳಿದ್ದಿಲ್ವೇ? ಮತ್ತ್ಯಾಕವ ಹಿಂಗ್ ಹೇಳಕತ್ತಾನ? ಮತ್ತ್ಯಾಕ ಉಲ್ಟ ಸೀದಾ ಮಾತಾಡಕತ್ತಾನವ?
ನಿನ್ ಏನ್ ದದಾಳಲ್ಲಪ್ಪ ಡುಮ್ಮಿ ಡುಬುಲಿ, ಏನೇನ್ ತರಿ ತಿಕ್ಕೊಳ್ಳೋ ಏನೋ ಶಾನ್ ಬಗುಂದು ನಮ್ಮ ಮುಂದ್ ಬಂದು ಎಷ್ಟ್ ಚಂದ ಯವ್ವ ಶಿವಮಕ್ಕ ಹಂಗ್ ಮಾಡನು ಹಿಂಗ್ ಮಾಡನು ಅಂದಾವ. ಈಗ ಏನ್ ಮಾಡೇನ ಏನಪ್ಪ ಯಪ್ಪ ಸೀನಪ್ಪ. ನಾವ್ ಬದುಕುದಿಲ್ಲ, ನಾವ್ ಬದುಕುದಿಲ್ಲ ಇನ್ನ. ಹೊಲೆ ಹೋಗು ನಿರ್ಮಲಿ, ತಗೊಂಬ ತಗೊಂಬ ಕಳಿ ಹಾಲು ಕುಡಿಯನ್ರಿ ಮೂರು ಮಂದಿ. ನಾ ಮೂರು ಮಂದಿ ಹೆಣದ್ಮ್ಯಾಗ ಆಕಿ ಮದ್ವಿ ಮಾಡೋಳಕ್ ಮಗಳದು. ಹೋಗ್ಲೇ ನಿರ್ಮಲಿ ಹೋಗು. ಐ ಬಾರಿ ಐತಿ. ಏನಿಲ್ಲ, ಏನ್ ಉಳ್ದಿಲ್ಲ ನಮ್ ಜೀವನದಾಗ. ನಡ್ರಿವ ನಡ್ರಿ ಸಾಯ ನಡ್ರಿ. ಏನ್ ಮಾಡೋದು ಬದುಕಿ ಬದುಕಿರಿ ಏನ್ ಮಾಡೋದು ನೋಡ್ಲೋ ಸೀನಾ, ನಿನ್ ಹೆಂಡತಿಗೂ ಆ ಶಾನ್ ಬೊಗ್ಗು ಏನಾಯ್ತ್ಲಾ ಅದಕ್ಕಲ್ಲೋ ನಮಗ್ ಗೊತ್ತಾಗಿಲ್ಲ ಸೀನಾ. ಅದಕ್ಕ ಮನಿ ಕೊಟ್ಟು ಆಕಿನ್ ಇಟ್ಕೊಂಡನಲ್ಲೋ ಅವ. ಇಲ್ಲ ಅಂದಿದ್ರಿ ಯಾಕೆ ಕೊಡ್ತಿದ್ದಿಲ್ಲ ಸೀನಾ? ಯೋಚನೆ ಮಾಡಿ ಏನ್ ನೀನು? ಆ ಯೋಚನೆ ಮಾಡಿಯಾ? ಹಡಿಬಿಟ್ಟಿನ ಅಲ್ಲಿ ಬಿಡ್ಬೇಡ, ಇಲ್ಲಡಿಲ್ಲಿ ಕರ್ಕೊಂಬಂದು ಪಂಚಾಯತ ನಿಂದ್ರಿಸಿ ಚಪ್ ಚಪ್ಲಿಲ್ ಹೊಡೆದು ಕತ್ತಿ ಮ್ಯಾಲ ಮೆರವಣಿಗೆ ಮಾಡಿಸ್ಬೇಕಾಕಿನ. ಸೀನಾ ಹಾಳು ಮಾಡ್ತಾಳೋ, ಹಾಳು ಮಾಡ್ತಾಳ ನಿಮ್ ತಂಗಿಯರ ಜೀವನನ, ನಿನ್ ಜೀವನನು ಹಾಳು ಮಾಡ್ತಾಳ. ಐತ್ಲೋ ಅವ್ರಿಬ್ರಿಗೂ ಏನೋ ಸಂಬಂಧ ಐತಿ, ಅದಕ್ಕ ಇಟ್ಕೊಂಡನ್ಲೋ ಮನಿಗ್ ಕೊಟ್ಟವ ಶಾನ್ ಭೋಗ. ಶಾನ್ ಭೋಗನು ಬಿಡ್ಬೇಡ, ನಿನ್ ಹೆಂಡ್ತಿನೂ ಬಿಡ್ಬಾಡ್ಲೋ. ನೀನೇನ್ರ ಬಿಟ್ಟೆ ಅಂದ್ರೆ ನಾವು ನನ್ನ ಮಕ್ಕಳಿಗೂ ಬೀಜ ಕುಡಿಸಿದಾರು ಬೀಜ ಕೊಡ ಸತ್ತೋಕಿನಿ.
ಯವ್ವ, ತಲೆ ಕೇಶಿ ಬಿಡ್ಬೆ, ತಲೆ ಕೇಶಿ ಬಿಡ. ಅಕ್ಕಿ ಕೊಟ್ಕೊಂಡ್ರೆ ಕೊಟ್ಕೊಳಕ್ಕ ಅವಂಗ. ನಮ್ ತಂಗಿಯರ್ಗೆ ಇನ್ನ ಚಲೋ ವರ ತಂದ್ ನಾ ಮದ್ವಿ ಮಾಡ್ತೀನಂತ. ತಲೆ ಕೇಶಿ ಬಿಡ್ಬೆ ನೀನು.
ಇವನ ಅವನ ಇವ ಯಾವ ಇವ ಎಣ್ಣ ಏನು ಎಣ್ಣ ಹಿಂಗಂತಿದೆ? ಏನು ಎಣ್ಣ ಹೆಂಗ ನಿನಗರ ಮನಸ್ಸು ಬರುತ್ತೆ ಎಣ್ಣ? ನಾ ಮದುವೆ ಆಗ್ಬೇಕಂದ್ರೆ ಗಂಡ ಬಿಟ್ಟು ಕೊಟ್ಟು ಬದುಕಿರ ಏನ್ ಮಾಡ್ಲೆ ಎಣ್ಣ ನಾನು?
ಸುಮ್ನಿರ, ಆ ಬಿಡಾಡಿಗೆ ಸರಿ ಪಾಠ ಕಲಿಸ್ತೀನಿ ನಾನು. ಶಾನ್ ಬೊಗ್ಗು ಅಷ್ಟ ನನಗೂ ಗೊತ್ತಾಗ್ಲಿಲ್ವೇ ಯವ್ವ. ನೀ ಹೇಳಿದ್ಮ್ಯಾ ನನಗ ಈಗ ಜ್ಞಾನೋದಯ ಆತ್ ನೋಡು. ನನಗ ಅರ್ಥನ ಅಲ್ಲಿ ನೋಡ್ಬೆ ನನ್ನ ಹಸಿ ತಲಿ ಬಸಿಲಿ. ಆ
ಸೀನಾ, ನಿನಗೆ ಇನ್ನೂ ಇನ್ನೂ ಒಂದು ವಿಷಯ ಗೊತ್ತಿಲ್ಲಲ್ಲ. ಇಷ್ಟೆಲ್ಲ ರಗಳಿ ರಾಮಾಯಣ ಆಗಕ್ಕೆ ಯಾರ ಕಾರಣ ಅಂತ ಮಾಡಿದಿ? ಆ ಪದ್ದಿಲ್ಲ, ಪದ್ದಿ ಎಲ್ಲ ಹಾಕಿರದ ಆ ಪದ್ದಿಯಿಂದ. ಆ ಪದ್ಮಿನ ಬಿಡ್ಬಾಡ್ಲ ನೀನು ಸೀನಾ. ಹಿಂಗ ನೀ ದನ ಬಡ್ದಂಗ್ ಬಡಿಬೇಕಂದ್ರ ಇನ್ನೊಮ್ಮೆ ಆಕಿ ನಮ್ಮ ಮನಿ ಮುಂದೆ ಬರಕಲ್ಲ, ಕನಸ್ನಾಗನು ನನ್ನ ನಿನ್ನ ನೆನ್ಪು ಮಾಡ್ಕೋಬಾರ್ದು. ಹಂಗ ಮಾಡ್ಬೇಕು ನೋಡ್ಲ ಸೀನಾ. ಲೋ, ಆಕೆ ಹೇಳ್ಕೊಟ್ಟಾಳಲ್ಲೋ, ಅಕ್ಕಿ ಮಗಳನ್ನ ಯಾಕೆ ಕೊಡಿಸ್ತಿದಿ? ನಿನ್ನ ಮಗಳನ್ನ ಕೊಡ್ಸು. ಎಷ್ಟಾದ್ರೂ ಸರ್ಕಾರಿ ನೌಕರಿ ಇದ್ದಾತ ಚಲೋ ನೋಡ್ಕೊಂತಾನ ಅಂತಂದು ಹೇಳಿ ಏನೇನೋ ಹೇಳಿ ಹಚ್ಚಿ ಕೊಟ್ಟು ಇಷ್ಟೆಲ್ಲ ರಗಳಿ ಕಾಣ ಹೇಳಲು ಆಕಿನ ಮಾತ್ರ ಬಿಡಬಾಡ್ಲು ಸೀನಾ, ಬಿಡಬೇಡ.
ಸಮಾಧಾನ ಮಾಡ್ಕೋ ಬೇವ, ಸಮಾಧಾನ ಮಾಡ್ಕೋ. ಮಾಡ್ತೀನಿ ಮಾಡ್ತೀನಿ.
<laughs> ಏನ್ ಅನ್ಕೊಂಡಿರಿ ಶಿವಮ್ಮನ್ನ? ನನ್ನ ಮಗಳಿರ್ಬೇಕ ಜಾಗದಾಗ ನಿನ್ನ ಮಗಳಿರಿಸಿ ಮೆರ್ಸಕ್ ನಾನು ಬಿಡ್ತೀನಿ ಅಂತ ತಿಳ್ಕೊಂಡಿಯಾ? ಸಾಧ್ಯನೇ ಇಲ್ಲ.
ಗಿರ್ಜವ, ಏ ಗಿರ್ಜವ, ಬಾರ ಯವ್ವ, ಸರ ಸರ ತಡ ಆಗುತ್ತಾ. ಆಕಿ ನಿನ್ನ ಗಂಗಮ್ಮನ್ ಪೂಜೆ ಮಾಡಿಸಿ ಕರ್ಕೊಂಡು ಗುಡಿಗೆ ಹೋಗಿ ಬರ್ಬೇಕು. ಬಡ ಬಡ ಬರ್ರಿ, ಹೊತ್ತಾಗುತ್ತಾ.
ಬನ್ನಿ ಲಕ್ಷ್ಮಕ್ಕ, ಬನ್ನಿ ನೀ ತಡಿ. ಮತ್ತ ಇವು ಗೋಮೂತ್ರ ಹಾಲು ತುಪ್ಪ ಹಾಕಿ ಎರಿಬೇಕಲ್ಲ, ಅದಕ್ಕೆ ಒಂದು ಐದು ಮಂದಿ ಮುತ್ತೈದ್ರಿಗೆ ಹೇಳಿ ಇಲ್ಲ ಚಂದ ಕುಂದ್ರಿಸಿ ಆರತಿ ಮಾಡಿಬಿಡುನು. ಆಮೇಲೆ ಬೇಕಾದ್ರೆ ಗಂಗಮ್ಮನ ಪೂಜೆ ಕರ್ಕೊಂಡು ಹೋಗುನಂತ.
ಹ್ಮ್ ಹ್ಮ್ ತಂದಿಲ್ಲ ಯವ್ವ, ಇಸ್ಕೊಂಬರ್ತೇನ ನೀನ, ಪುಣ್ಯ ಬರ್ತೀನಿ ನಿನಗ. ಏ, ಮತ್ತೆ ನಾವು ಅಲ್ಲಿ ಹೋಗಿ ಎಲ್ಲಿ ಇಸ್ಕೊಂಬರ್ಲೇವ, ನಾನು ಮರ್ತು ಬಿಟ್ಟೀನಿ. ಒಂದಿಟ್ ನೀನ ಹೋಗಿ ಇಸ್ಕೊಂಬರ್ತೀಯ? ನಮ್ಮ ಮನ್ಯಾಗ ತುಪ್ಪನೂ ಇಲ್ಲ, ಹಾಲು ಬೇಕಾರ ಹಸಿವು ಬೇಕಲ್ಲ, ಕಾಯಿಸ್ಲಾರ್ದು. ಆ, ನೋಡು, ಇವ್ರದ್ದು ಗೌಡ್ರು ಕಾವೇರಕ್ಕರ ಮನ್ಯಾಗ ಇರ್ತಾವು. ಕಾವೇರಕ್ಕೆ ಇಟ್ಟ ಇಟ್ಟಿರ್ತಾಳ ಹಸಿ ಹಾಲು, ಆಮೇಲೆ ಗೋಮೂತ್ರ ಆಕಳದು ಬೇಕು. ಹ್ಮ್ ನಾವು ಮುಂಜಾನೆ ಹೋಗಿ ಇಟ್ಟು ಬಂದಿದ್ರೆ ಹಿಡ್ದಿಟ್ಟಿರ್ತಿದ್ರು ನೋಡು. ಹ್ಮ್, ಏನ್ ಮಾಡೋದು, ತಡ ಒಂದಾಗೈತಿ. ನೀನ ಹೋಗ್ಬಿಡ ಅಯ್ಯೋ, ಪುಣ್ಯ ಬರ್ತಾ. ಇನ್ನು ಹುಡುಗಿ ಕಳ್ಸಿದ್ರೆ ಸರ ಸರ ಕೊಡುದಿಲ್ಲ. ಹಂಗ ಒಂದ್ ಬಟ್ಟಲ್ದಾಗ ತುಪ್ಪ ನಿಸ್ಕೊಂಬಂಬಿಡು ಅಲ್ಲೇ ಕಾವೇರಮ್ಮರ ಮನ್ಯಾಗ.
ಏನಾತ್ರವ, ಏನ್ ಮಾಡಕತ್ತೀರಿ? ನಂಗೆ ಯಾಕ ಮೈಯಾಗ ಸುಖನ ಅನ್ಸಲ್ದ್ ಬಿಡ.
ಯಾಕೆ ಬೇಕಾ, ಏನಾತ?
ಯವ್ವ, ವಾಂತಿ ಆಗುದು, ತಲೆ ತಿರ್ಗ್ದಂಗ ಆಗುದು ಭಾಳ ಬಿಟ್ಟೈತಿ.
ಹೌದನ? ನೀವೊಂದಿಟ್ಟು ಆರಾಮ್ ಮಾಡ್ಬಿಡ್ಬೇಕಿತ್ತು ಸುಮ್ನೆ.
ಇರ್ಲಿ ಇರ್ಲಿ, ಏನು ಇವತ್ತೊಂದಿನ ಅಲ್ಲ ದಣಕಂತಿ. ಹುಡುಗಿ ಚಂದಾಗ ಬಾಚಿ ಎಣ್ಣೆ ಹಚ್ಚಿ ಜಡಿ ಹಾಕೋಗ್ರಿ ಒಬ್ರು. ಆಕಿ ಎರಡು ಜುಟ್ಟು ಹಾಕ್ಬೇಡ್ರಿ. ಮತ್ತೆ ಹೆಂಗಸರು ಊರಾಗ ಆರತಿ ಮಾಡಕ್ ಬಂದ್ರೆ ಎಲ್ಲಾರು ಹೆಸರಿಡ್ತಾರ. ಮತ್ತ ಈಗ ಕುಂದ್ರಿಸಿ ಆರತಿ ಮಾಡೋದು ಸಂಜೆ ಕಟ್ಸಿ ಇಟ್ಕೊಳಣ ಏನ್ ಈಗ ಇಟ್ಕೊಳಣ?
ನೋಡವ ಯಾಕ, ಈಗ ಚಂದಾಗ ದೊಡ್ಡದ್ ಮಾಡಾರು, ಮಧ್ಯಾಹ್ನ ಊಟ ಹಾಕ್ಸಿ ಮ್, ಸಂಜೆ ಮುಂದೆ ಇಟ್ಕೊಂಡಿರ್ತಾರ ಅವ್ರು. ಏನು ಆರತಿ ಬೆಳಗು ಅದು ಅದೆಲ್ಲ ನಮ್ದು ಏನವ ಸಂಕ್ಷಿಪ್ತ ಮಾಡಾಕತ್ತೀವಿ, ಅದು ಏಟಾಗತ್ತ ಆಟ್ ಮಾಡಿ ಮುಗ್ಸುನಂತ. ಏನು
ಆತೋರವ ಆತು, ಹಂಗ ಮಾಡ್ರಿ.
ಕವಿತಿನ ಕರ್ಕೊಂಡ್ ನಡಿ ಬಚ್ಚಲ್ದ ಕಡೆಗೆ, ಬಡ ಬಡ ಏರಿವಂತ್ರಿ ಅಂತ.
ಏ ಐದು ಮಂದಿ ಮುತ್ತೈದ್ರನಾರ ಕರ್ಕೊಂಬೋಗ ಯಕ್ಕ ನೀನು. ನಾನು ಎಲ್ಲ ನಾನು ತೊಗೊಂಬರ್ತೀನಿ, ನೀನೇನು ಮಾಡಕ್ಕೆ ತಯಾರಿಲ್ಲವ. ಹೊಸ ಸೀರೆ ತಂದಿರನ್ನ?
ಯಾ ಹೊಸ ಸೀರೆ ಯವ್ವ? ಹೊಸ ಸೀರೆ ಏನಿಲ್ಲ ಏನೂ ಇಲ್ಲ. ನಂದ ಒಂದು ನಮ್ಮ ಅಣ್ಣನ ಮನೆಗೆ ಹೋದಾಗ ಹೋದ್ ಸರಿ, ಹೋದ ವರ್ಷ ಹೋದ ವರ್ಷ ಅಲ್ಲ, ಹ್ಮ್, ಆಚೆ ವರ್ಷ ಜಾತ್ರೆಗ ನನಗೊಂದು ಉಡ್ಸಿದ್ದ. ಆ, ಅದು ಟೆರ್ಕಾಟ್ ಐತಿ, ಅದ ಒಂದು ಐತೆ, ಅದನ್ನ ಈಗ ಕೊಡ್ತೀನಿ, ಉಡ್ಸ್ಬಿಡು. ಯಾಕ ಏನಾತ?
ಲೇ ಡುಬುಲಿ, ಲೇ ಪದ್ಮಿ.
ಅಯ್, ನೀವ್ಯಾಕ್ ಬಂದಿರಿ ಇಲ್ಲಿಗೆ? ಎದಕ್ ಬಂದಿರಿ? ಏನಾಗಿತ್ತೀಗ?
ಏನಾಗೈತ? ನಿಮ್ಮ ಮೌನ ಹೆರದವಳ, ಇವತ್ತು ನಿನ್ನ ರುಂಡ ಚಂಡಾಡ್ಲಿಲ್ಲ ನನ್ನ ಹೆಸರು ಸೀನಪ್ಪನ ಅಲ್ಲ ಬೋಸುಡಿ.
ಯವ್ವ ಯಕ್ಕ, ಹಿಂದಕ್ ಸರಿ ಯವ್ವ, ನಿನಗೇನ್ರ ಮಾಡಿಗಿಡೇನು ಯವ್ವ? ಎಂತ ಒದ್ದೆಲ್ಲ ಯಪ್ಪ, ಎಂತ ಒದ್ಯೋ ಅವ್ವ.
ಏ ತಗಿ, ಅಕ್ಕಿ ಮ್ಯಾಗ ಏನ್ ಕಾಲಿಟ್ ನಿಂತಿಯಲ್ಲ? ನೀನೇನ್ ಮನುಷ್ಯ ಅದಿಯಾ ಏನ್ ದೆವ್ಗೆ ಹೋದ್ಯಾ? ಏನಾಗೈತೆ ನಿನಗೆ ಇವತ್ತು?
ಯಕ್ಕ ಪದ್ಮಕ್ಕ, ಹಿಂದಕ್ ಬಾರ ಯವ್ವ, ನಿನ್ ಹೊಟ್ಟೆ ಕೂಸೈತಿ, ಅದ ಗಗನ ಸಿಟ್ಟು ಬಂದೈತಿ ಸೀನಪ್ಪಣ್ಣಗ, ನಿನಗೇನ್ರ ಮಾಡ್ಗಿಡ, ಹಿಂದಕ್ ಬಾ.
ಏನಲೇ ಲೇ ಬಿಡಾಡಿ ಹೆಂಗ್ಸ, ನೀನೇನ್ ಬೀದಿ ಬಸ್ವೇನ್ಲೇ? ಎದಕ್ ಕೊಟ್ಟನ್ಲೆ ಅವ ನಿನಗ ಆ ಮನಿನ? ಎದಕ್ ಕೊಟ್ಟನವ ನಿನಗ?
ಏಯ್ ಸರಿಯಾ, ಅಕ್ಕಿ ಮ್ಯಾಗಿಂದ ಸರಿ ಮತ್ತ ಏನ್ ತಿಳ್ಕೊಂಡಿ ನೀನು? ಮನುಷ್ಯ ಅದಿಯಾ ಏನದಿ ನೀನು? ಅಕ್ಕನ್ ತುಳಕತ್ತಿಯಲ್ಲ ಅಕ್ಕಿನ, ಏನ್ ಮಾಡಿ ಅಕ್ಕಿನ? ತಗಿ ಬಿಡು. ಏ ಕವಿತಾ, ಅಯ್ಯಯ್ಯೋ, ಕವಿತನ್ ಕರಿತೀನಲ್ಲ ಯವ್ವ. ಸುನೀತಾ, ಸುನೀತಾ.